ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ತೀನಿ. ಈ ಗಿಡ ತೊಗೊಂಡು ಬಂದೆ ಅಲ್ವಾ ಅವತ್ತು ನಾನು ಕ್ಯಾಂಪಸಲ್ಲಿ ಮಾರ್ತಾಯಿದ್ರು, ನನಗೆ ಬೇಕಿತ್ತು ಅಂಥೇಳಿ ತಂದೆ. ಈ ಪಾಟಲ್ಲಿ ಹಾಕೋಣ, ಯಾಕಂದರೆ ಗೊಬ್ಬರ ಹಾಕಿದ ತಕ್ಷಣವೇ ನಾವು ಗಿಡ ಹಾಕಿದ್ರೆ ಸುಟ್ಟೋಗ್ಬಿಡುತ್ತೆ ಅಂಥೇಳಿ ಗೊಬ್ಬರ ಎಲ್ಲ ಹಾಕಿ ಈ ಪಾಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಕೋಣ ಅಂದರೆ ಸೈಡಲ್ಲೆಲ್ಲ ಗಿಡ ಬಂದ್ಬಿಟ್ಟಿದೆ. ನಾವು ಸೈಡಲ್ಲಿ ಯಾವುದೋ ಬೇರೆ ಗಿಡ ಬಂದ್ಬಿಟ್ಟಿದೆ ಅಂತ ಕಿತ್ತಾಕ್ಬಿಡ್ತೀವಿ, ಆದರೆ ಉಪಯೋಗ ಆಗುವಂತಹ ಗಿಡಗಳೇ ಬಂದಿತ್ತು. ಕಿತ್ತಾಕೋದು ಬೇಡ, ಉಪಯೋಗಕ್ಕೆ ಬರುತ್ತೆ ಅಂಥೇಳಿ ಇನ್ಯಾವುದು ಬಂದಿಲ್ಲ. ದಂಟು ಬಂದಿದೆ, ಹಲಸಂದಿ ಬಂದಿದೆ ಸ್ನೇಹಿತರೆ. ಇದನ್ನೆಲ್ಲ ಕಿತ್ತಾಕಕ್ಕೆ ಹೋಗಬಾರ್ದಲ್ವ, ಇದರಲ್ಲೇ ಹಾಕೋಣ ಸರಿ, ಇನ್ನೇನು ಮಾಡೋದು ಅಂತ ಹೇಳಿ ಇವಾಗ ಹಾಕೋಕ್ಕೆ ನೋಡ್ತಾ ಇದ್ದೀನಿ. ಇದು ಬಾಸುಮತಿ ಅಕ್ಕಿ ಥರನೇ ಸ್ಮೆಲ್ ಬರುತ್ತೆ ಸ್ನೇಹಿತರೆ. ಮತ್ತು ಅನ್ನ ಮಾಡಬೇಕಾದಾಗೆಲ್ಲ ಇದನ್ನು ಬಳಸ್ಕೊಳ್ಬಹುದು. ಅದಕ್ಕೆ ಈ ಗಿಡ ಒಂದು ಹಾಕೋಣ ನಾನು, ಚೆನ್ನಾಗಿರುತ್ತೆ. ಮತ್ತು ಇದರದ್ದು ಉಪಯೋಗಗಳು ಅನೇಕ ರೀತಿಯಲ್ಲಿದೆ. ಅದನ್ನು ಔಷಧಿ ಗುಣನೂ ಹೊಂದಿದೆ ಸ್ನೇಹಿತರೆ ಈ ಗಿಡ. ಅದಕ್ಕೋಸ್ಕರ ನಾನು ಮನೆಗೆ ಉಪಯೋಗ ಆಗುತ್ತೆ ಅಂತ ತಗೊಂಡು ಈ ಪಾಟಲ್ಲಿ ನೆಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನಾವು ಗಿಡ ತಂದ ಕೂಡಲೇ ಹಾಗೆ ಇಡೋದಲ್ಲ, ಅವರು ಬೇರಿಟ್ಟಿದ್ದಾರಾ ಇಲ್ಲ ಬೇರೆ ಏನಾದರೂ ಬಂದಿದೆಯಾ ಇಲ್ಲ ಸುಮ್ಮನೆ ಹಾಗೆ ಇಟ್ಟಿದ್ದೀರಾ ಅಂತ ಒಂದು ಸ್ವಲ್ಪ ಮುಂದೆ ತೆಗೆದು ನೋಡಬೇಕು. ಇಲ್ಲಾಂದರೆ ಒಳಗಡೆ ಕೊಳತೋಗ್ಬಿಟ್ಟಿರುತ್ತೆ. ನಾವು ಇಟ್ಟಿದ್ದ ಕೂಡಲೇ ಏನಾಗುತ್ತೆ, ಇನ್ನೂ ಹಾಳಾಗ್ಬಿಡುತ್ತೆ. ಇಲ್ಲೇ ನೋಡಿಕೊಂಡು ಸರಿ ಮಾಡ್ಕೋಬೇಕು, ಎಲ್ಲಾದರೂ ಡ್ಯಾಮೇಜ್ ಆಗಿದೆಯಾ ಅಂತ ನೋಡಿ. ಕೆಳಗಡೆ ಎಲ್ಲ ಸಾಕಷ್ಟು ಬೇರುಗಳು ಬಂದಿದೆ ಸ್ನೇಹಿತರೆ. ಓ, ಈ ಗಿಡ ಸರಿ ಇದೆ. ಮತ್ತು ಈ ಮಣ್ಣು ಒಂದು ಸ್ವಲ್ಪ ಜಿಡಿ ಜಿಡಿಯಾಗಿರುತ್ತೆ. ಅವರು ಆ ಬೇರಿಗೆ ಮಾತ್ರ ಕೊಟ್ಟಿರ್ತಾರೆ, ಸುತ್ತು ಎಲ್ಲ ಮಣ್ಣು ಒಂಥರ ಜಿಡ್ಡು ಮಣ್ಣು ಥರ, ಮತ್ತು ಕೆಂಪು ಮಣ್ಣು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿರುತ್ತೆ. ಅದೆಲ್ಲ ನೋಡ್ಕೊಂಡು ನಾನು ಸರಿ ಇದೆಯಾ ಇಲ್ವಾ ಅಂತೆಲ್ಲ ಟೆಸ್ಟ್ ಮಾಡ್ತೀನಿ. ಮತ್ತು ಈ ಥರ ಎಲೆ ಏನಾದರೂ ಕೊಳ್ತೋಗಿತ್ತು ಅಂದರೆ ಮತ್ತೊಂದು ಎಲೆ ಕೊಳ್ತೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನೇನು ಮಾಡಿದೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಹಾಕೋದು ಸ್ನೇಹಿತರೆ. ಎಲ್ಲರೂ ಹಾಗೆ ಹಾಕಿದ್ರೇ ಗಿಡ ಚೆನ್ನಾಗಿ ಬರೋದು. ಹೇಗೋ ತಂದಿದ್ದೀವಿ ಚೆನ್ನಾಗಿರುತ್ತೆ ನೋಡಲಿಕ್ಕೆ ಅಂದ್ಬಿಟ್ಟು ನಾವು ಹಾಕಿದ್ರೆ ಹಾಗಾಗಿ ಕೊಳ್ತೋಗ್ಬಿಡುತ್ತೆ. ಇದೊಂದು ಟಿಪ್ಸು ನಿಮ್ಗೆ ಹೇಳುವ ಅಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡಿದ್ದೆ. ನೋಡಿದ್ರೆ ಈ ರೀತಿ ಗಿಡ ಬಂದಿತ್ತು. ಆ ಸಂದಿಲೇ ಹೇಗೋ ಇದನ್ನು ಇಟ್ಟು ಗಿಡನ ಹಾಕಿದ್ದೀನಿ ನೋಡಿ. ಇಷ್ಟು ವರೆಗೂ ತೆಗ್ದಿದ್ದೀನಿ, ಪಕ್ಕದಲ್ಲೆಲ್ಲ ಚಿಗ್ರಕ್ಕೆ ರೆಡಿ ಇದೆ. ನಾನು ಇನ್ಮೇಲೆ ಅನ್ನ ಮಾಡಬೇಕಾದಾಗೆಲ್ಲ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಪಲಾವ್ ಮಾಡಬೇಕಂದ್ರೆ ಹೊರಗಡೆಯಿಂದ ತರದೇ ಇಲ್ಲ ಸ್ನೇಹಿತರೆ, ಇನ್ಮೇಲೆ ಇದನ್ನೇ ಹಾಕಿ ನಾನು ಪಲಾವ್ ಮಾಡ್ತೀನಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದು ಆಯುರ್ವೇದಿಕ್ ಮೆಡಿಸನ್ ಥರ. ಇದು ಒಂದು ಔಷಧಿ ಗುಣ ಇದೆ ಸ್ನೇಹಿತರೆ. ಈ ಎಲೆಗೆ ತುಂಬ ರೀತಿಯಲ್ಲಿ ಉಪಯೋಗ ಆಗುತ್ತೆ. BP sugar ಅಂತಲೂ ಹೇಳಬಹುದು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಇದ್ರದ್ದು ಉಪಯೋಗ ಏನೇನು ಅಂದ್ಬಿಟ್ಟು. ಟೀ ಕಾಫಿ ಮಾಡಬೇಕಾದ್ರೂ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಆರೋಗ್ಯಕ್ಕೆ ಒಳ್ಳೆಯದು ಅಂದಮೇಲೆ ನಾವು ಅದನ್ನು ಬಳಸ್ಕೊಳ್ಳೇಬೇಕು. ಅದಕ್ಕೋಸ್ಕರ ನಾನಿವಾಗ ಇದಕ್ಕೊಂದು ಸ್ವಲ್ಪ ಮನೇಲೇ ಮಾಡಿರುವಂತಹ ತೆಂಗಿನ ನಾರಿನ ಪುಡಿ ಆಗಲಿ, ಸ್ವಲ್ಪ ಅದ್ರ ಮೇಲೆ ಒಂದು ಸ್ವಲ್ಪ ಗೊಬ್ಬರ ಹಾಕಿದ್ರೆ ತುಂಬ ಚೆನ್ನಾಗಿ ನನ್ನ ಗಿಡ ಬರುತ್ತೆ. ನೆಕ್ಸ್ಟು ಹೇಗೆ ಬಂತು ಏನು ಎಲ್ಲ ನಾನು ವಿಡಿಯೋ ತಿಳಿಸಿ, ಮತ್ತು ಇದ್ರದ್ದು ಆರೋಗ್ಯ ರೀತಿಲಿ ಯಾವ ರೀತಿಲಿ ಬಳಸಬಹುದು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಆದರೆ ಇವಾಗಂತೂ ಈ ಗಿಡ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ನೋಡೇ ಗಿಡ ಹಾಕೋದು ಅಂದರೆ ನನಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ನಾನು ಮಾಡಿಲ್ಲ ಅಂದ್ರೂ ತಿಳ್ಕೊಂಡ್ಬಿಟ್ಟಿದ್ದೀನಿ. ಹೋಗಿ ಬರ್ತೀನಿ ಸ್ನೇಹಿತರೆ.